ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಇವತ್ತು ಭಾರತೀಯ DRDO ಇಡೀ ಜಗತ್ತನ್ನ ಬೆಚ್ಚಿ ಬೀಳಿಸಿದೆ. ಯಾಕಂದ್ರೆ ನಮ್ಮ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ನ ಎನ್ಯುವಲ್ ರಿಪೋರ್ಟ್ ಹೊರಬಂದಿದ್ದು, ಅದರಲ್ಲಿ ಅತಿ ದೊಡ್ಡ ವಿಷಯವೊಂದನ್ನ ಬಹಿರಂಗಪಡಿಸಲಾಗಿದೆ. ಆಕ್ಚುಲಿ ರಿಪೋರ್ಟ್ ಏನು ಹೊರಬಂದಿತ್ತು ಅಂತಂದ್ರೆ, ಭಾರತ ಇಲ್ಲಿವರೆಗೆ ಲೇಸರ್ ಆಯುಧಗಳ ಮೇಲೆ ಮಾತ್ರ ಕೆಲಸ ಮಾಡ್ತಿದೆ ಅನ್ನೋದರ ಬಗ್ಗೆ ಎಲ್ಲರೂ ಈ ರೀತಿಯಲ್ಲೇ ಯೋಚಿಸುತ್ತಿದ್ದರು ಅನ್ನೋದು. ಆದರೆ ಆಕ್ಚುಯಲ್ ಆಗಿ ಈ ರಿಪೋರ್ಟ್ ಅಲ್ಲಿ ಕೇವಲ ಲೇಸರ್ ಆಯುಧಗಳು ಮಾತ್ರವಲ್ಲದೆ ಲೇಸರ್ ಆಯುಧಗಳ ಪಿತಾಮಹ ಅಂದ್ರೆ microwave ಆಯುಧಗಳು, DRDO ಅವುಗಳನ್ನ ತಯಾರಿಸುವುದು ಮಾತ್ರವಲ್ಲದೆ ಈಗ ಅದರ ಆಕ್ಚುಯಲ್ ಟೆಸ್ಟಿಂಗ್ ಅನ್ನು ಕೂಡ ಮಾಡಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾಕಿದು ಇಷ್ಟು ಆಘಾತಕಾರಿ ವಿಷಯವಾಗಿದೆ? ಸೊ ಗೆಳೆಯರೇ, ಅದಕ್ಕಾಗಿ ಈ ಆರ್ಟಿಕಲ್ ಅನ್ನ ನೋಡಿ. ಇದು 2020ರ ಆರ್ಟಿಕಲ್ ಆಗಿದ್ದು, ಆ ಸಮಯದಲ್ಲಿ ಗಲ್ವಾನ್ ಕಣಿವೆಯ ಹಿಂಸಾಚಾರದ ನಂತರ ಚೀನಾದ ವಿಜ್ಞಾನಿಗಳು ಏನ್ ಹೇಳಿದರು ಅಂದ್ರೆ, ಹೌದು, ನಾವು microwave ಅಸ್ತ್ರವನ್ನ ತಯಾರಿಸಿದ್ದೇವೆ ಮತ್ತು ಗಲ್ವಾನ್ ಕಣಿವೆಯಲ್ಲಿ ಹಿಂಸಾಚಾರದ ಸಮಯದಲ್ಲಿ ಭಾರತೀಯ ಸೈನಿಕರ ಮೇಲೆ ಇದನ್ನ ಪ್ರಯೋಗಿಸಿದ್ದೇವೆ ಹಾಗೂ ಭಾರತೀಯ ಸೈನಿಕರನ್ನ ಇದರಿಂದ ನಾವು ಜೀವಂತ ಸುಟ್ಟಿದ್ದೇವೆ ಅಂತ ಹೇಳಿದರು. ಆದಾಗ್ಯೂ ನಂತರ ಈ ಹೇಳಿಕೆ ಸುಳ್ಳು ಅನ್ನೋದು ಸಾಬೀತಾಯಿತು. ಆದರೆ ಈ ಹೇಳಿಕೆಯಿಂದ microwave ವೆಪನ್ಸ್ ಎಷ್ಟು ಎಲಿಟ್ ಟೆಕ್ನಾಲಜಿ ಆಗಿದೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡಿರಬಹುದು. ಅವುಗಳನ್ನು ಕೇವಲ ಶತ್ರು ದೇಶದ ಶಸ್ತ್ರಾಸ್ತ್ರಗಳ ವಿರುದ್ಧ ಮಾತ್ರವಲ್ಲದೆ ಶತ್ರು ದೇಶದ ಸೈನಿಕರ ವಿರುದ್ಧವೂ ಕೂಡ ಬಳಸಬಹುದು. ಆದರೆ ಲೇಸರ್ ಶಸ್ತ್ರಾಸ್ತ್ರಗಳ ವಿಷಯದಲ್ಲಿ ಹೀಗಿರೋದಿಲ್ಲ. ಲೇಸರ್ ಆಯುಧಗಳಲ್ಲಿ ಇರುವಂತಹ ಟ್ರಾನ್ಸ್ಮಿಷನ್ ಅದು ಲೈಟ್ ಟ್ರಾನ್ಸ್ಮಿಷನ್ ಆಗಿರ್ತದೆ. ಹೌದು ಗೆಳೆಯರೆ, ಇದರಲ್ಲಿ ಲೈಟ್ ಅನ್ನ ಟ್ರಾನ್ಸ್ಮಿಟ್ ಮಾಡಲಾಗ್ತದೆ ಹಾಗೂ ಅದರಲ್ಲಿನ ಲೈಟ್ ಒಂದೇ ಪಾಯಿಂಟ್ಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋಗ್ತದೆ ಅಂದ್ರೆ ಇದರಿಂದ ಆ ಸ್ಥಳವು ಸುಟ್ಟೋಗ್ತದೆ ಅಥವಾ ಡಿಸ್ಟ್ರಾಯ್ ಆಗ್ಬಿಡ್ತದೆ. ಆದರೆ ನಿಮ್ಗೆ ಇದನ್ನ ನಾರ್ಮಲ್ ಹ್ಯೂಮನ್ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಬಳಸೋದಕ್ಕೆ ಆಗೋದಿಲ್ಲ. ಈ microwave ಆಯುಧದಲ್ಲಿ ಅದರ ವಿರುದ್ಧವಾಗಿರ್ತದೆ. ಅದರಲ್ಲಿರುವ microwave ಗಳು ಇರುವುದರಿಂದ ಅವುಗಳನ್ನ ಟ್ರಾನ್ಸ್ಮಿಟ್ ಮಾಡಲಾಗ್ತದೆ. ಇದರಿಂದಾಗಿ ನೀವು ಶತ್ರು ದೇಶದ ಯುದ್ಧ ವಿಮಾನಗಳು ಮತ್ತು ಡ್ರೋನ್ಗಳ ಮೇಲೆ ಅಷ್ಟೇ ಅಲ್ಲದೆ ಟ್ಯಾಂಕ್ಗಳ ವಿರುದ್ಧವೂ ಬಳಸಬಹುದು. ಅಂದ್ರೆ ಈ ಆರ್ಮ್ಡ್ ವೆಹಿಕಲ್ಗಳ ಮೇಲೇನೂ ಕೂಡ ಇದನ್ನ ಬಳಸಬಹುದು ಹಾಗೂ ನೀವು ಶತ್ರು ದೇಶದ ಸೈನಿಕರ ಮೇಲೆ ಬಳಸಬಹುದು. ಲಿಟ್ರಲಿ ಇದರಿಂದ ಶತ್ರು ದೇಶದ ಸೈನಿಕರನ್ನ ಜೀವಂತವಾಗಿ ಸುಡಬಹುದು. ಇದರಿಂದ ಈ microwave ವೆಪನ್ ಯಾವ ರೀತಿಯಾಗಿರುವುದಾಗಿದೆ, ಈ ಅಸ್ತ್ರ ಎಷ್ಟು ಮಾರಕವಾಗಿದೆ ಅನ್ನೋದನ್ನ ನೀವು ಊಹಿಸಬಹುದು. ಹಾಗೂ ಯಾವಾಗ 2020ರಲ್ಲಿ ಇದರ ಬಗ್ಗೆ ಚೀನಾ ಸುಳ್ಳು ಹೇಳಿಕೆ ನೀಡಿದಾಗ ಭಾರತವು ಆಗ ಅಲರ್ಟ್ ಆಗಿತ್ತು. ಯಾಕಂದ್ರೆ ಅಂದು ಈ ಸುಳ್ಳು ಹೇಳಿಕೆಗಳನ್ನ ನೀಡುವ ಮೂಲಕ ಚೀನಾ microwave ಅಸ್ತ್ರಗಳನ್ನ ಬಳಸಿದ್ರೆ ಜಗತ್ತು ಏನ್ ಹೇಳ್ತದೆ, ಎಷ್ಟು ಟೀಕೆಗಳು ಬರ್ತವೆ ಮತ್ತು ವರ್ಲ್ಡ್ ಮೀಡಿಯಾಗಳ ರಿಯಾಕ್ಷನ್ಗಳು ಏನ್ ಬರ್ತದೆ ಅನ್ನೋದನ್ನ ನೋಡೋದಕ್ಕೆ ಬಯಸ್ತಾ ಇತ್ತು. ಆದ್ದರಿಂದಲೇ ಇವತ್ತಿಗೆ ಭಾರತವು ಜಾಗರೂಕವಾಗಿದೆ. ಯಾಕಂದ್ರೆ ಇವತ್ತಂತೂ ಚೀನಾ ಸುಳ್ಳು ಹೇಳಿಕೆಯನ್ನ ನೀಡ್ತಿದೆ. ಒಂದ್ ವೇಳೆ ನಾಳೆ ಅದನ್ನ ನಿಜವಾಗಿಯೂ ಬಳಸಬಹುದಲ್ವಾ? ಹಾಗಾಗಿ ಇದನ್ನ ಎದುರಿಸಲು ಭಾರತದಲ್ಲಿ microwave ವೆಪನ್ ತಯಾರಿಸುವ ಕೆಲಸವನ್ನ ದುಪ್ಪಟ್ಟು ವೇಗದಲ್ಲಿ ಚುರುಕುಗೊಳಿಸಲಾಗಿದೆ. ಇದೀಗ ರಕ್ಷಣಾ ಸಚಿವಾಲಯದಿಂದ ಬಂದಿರುವ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ, ಆಯುಧವನ್ನು ಭಾರತದಲ್ಲಿಯೇ ತಯಾರಿಸಿ ಸಿದ್ಧಪಡಿಸಲಾಗಿದೆ ಹಾಗೂ ಒಂದು ವರ್ಷದ ಹಿಂದೆ ನಾವು ಅದರ ಪರೀಕ್ಷೆಯನ್ನ ರಹಸ್ಯವಾಗಿ ನಡೆಸಿದ್ದೇವೆ, ಈಗ ಅದು ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವು ಪರೀಕ್ಷೆಗಳು ನಡೆಯಲಿದ್ದು, ಅದರ ಬಳಿಕ ಸಂಪೂರ್ಣ ಬಳಕೆಗೆ ಸಿದ್ಧವಾಗುವ ನಿರೀಕ್ಷೆ ಇದೆ. ಸೊ ಇದನ್ನ ನಂಬಿ ಗೆಳೆಯರೆ, ಇದು ತಯಾರಾದಾಗ ಚೀನಾಗ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಆಲ್ರೆಡಿ ಚೀನಾ ಬಳಿ microwave ವೆಪನ್ಗಳಿವೆ. ಇಂಥ ಪರಿಸ್ಥಿತಿಯಲ್ಲಿ ಎರಡು ದೇಶಗಳು ಪರಸ್ಪರ ಎದುರಿಸಬಹುದು. ಹಾಗಾಗಿ ಇವರಿಬ್ಬರು ಪರಸ್ಪರ ಅದನ್ನ ವಿರುದ್ಧವಾಗಿ ಬಳಸೋದಿಲ್ಲ. ಇದರಿಂದ ಸಮಸ್ಯೆ ಪಾಕಿಸ್ತಾನಕ್ಕೆ ಆಗಲಿದೆ. ಯಾಕಂದ್ರೆ ಪಾಕಿಸ್ತಾನದ ಹತ್ತಿರ ಇದನ್ನು ಎದುರಿಸುವುದಕ್ಕೆ ಅಂತಹ ಯೋಗ್ಯವಾದ ಅಸ್ತ್ರ ಅವರ ಹತ್ತಿರ ಇಲ್ಲ. ಹಾಗೂ ಚೀನಾ ಯಾವುದೇ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನಕ್ಕೆ ಇಂಥ ಎಲಿಟ್ ಟೆಕ್ನಾಲಜಿಯನ್ನ ಕೊಡೋದಕ್ಕೆ ಹೋಗೋದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಆಗ ಭಾರತ ಪಾಕಿಸ್ತಾನದ ವಿರುದ್ಧ ಇದನ್ನು ಬಳಸಿದ್ರೆ ಪಾಕಿಸ್ತಾನಕ್ಕೆ ಅದರ ದಾಳಿಯನ್ನು ತಡೆದುಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ. ಈ ಕಾರಣದಿಂದಾಗಿಯೇ ಈ ಸುದ್ದಿಯಿಂದ ಚೀನಾಕ್ಕಿಂತ ಹೆಚ್ಚು ಪಾಕಿಸ್ತಾನವು ಚಿಂತಿತವಾಗಿದೆ. ಸೊ ಗೆಳೆಯರೇ, ಈ ಪ್ರಾಜೆಕ್ಟ್ನ ಬಗ್ಗೆ ಯಾವುದೇ ದೊಡ್ಡ ಸುದ್ದಿ ಬಂದ ತಕ್ಷಣ ನಾನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಸೊ ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.